ರಾಜ್ಯ ಬಿಜೆಪಿಯಲ್ಲಿ ಎದ್ದಿರುವಂತಹ ಬಂಡಾಯಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ ಹೈಕಮಾಂಡ್ನ ಸಹ ಉಸ್ತುವಾರಿಯವರು ಬಂದು ಮಾಡ್ತಾ ಇದ್ದಾರೆ ಅಂತೇಳಿ. ಉಸ್ತುವಾರಿಯವರು ಬಂದಾಗಲೇ ಏನೂ ಆಗಿಲ್ಲ, ಅದೇ ಸಹ ಉಸ್ತುವಾರಿ ಇನ್ನೇನು ಮಾಡ್ತಾರೆ ಅನ್ನೋಂಥ ಪ್ರಶ್ನೆ ಇದ್ದರೆ ಅದನ್ನು ಪರಿಶೀಲನೆ ಮಾಡ್ಕೊಳ್ಬೋದು. ಆದರೆ ಬಿಜೆಪಿ ಬಂಡಾಯಕ್ಕೆ ಬ್ರೇಕ್, ಇಲ್ಲಿ ರಾಜ್ಯ ಬಿಜೆಪಿ ತಿಕ್ಕಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ರಾಜ್ಯ ಕಚೇರಿಗೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಇವತ್ತು ಭೇಟಿ ನೀಡಿದ್ದಾರೆ, ಚರ್ಚೆಯನ್ನು ನಡೆಸಿದ್ದಾರೆ. ವಿಶೇಷವಾಗಿ ಆರ್ ಅಶೋಕ್ ಮೂಲಕ ಹೈಕಮಾಂಡ್ ಕಠಿಣ ಸಂದೇಶವನ್ನು ಕೂಡ ರವಾನೆ ಮಾಡಿರುವಂಥದ್ದು. ಯಾರು ಮಾತನಾಡಿದ್ರು ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ, ಬೇರೆಲ್ಲೂ ಕೂಡ ಮಾತನಾಡಕ್ಕೆ ಹೋಗಬೇಡಿ. ಈಗಾಗಲೇ ದೇಶಾದ್ಯಂತ ಆಂತರಿಕ ಚುನಾವಣೆಗಳು ಶುರುವಾಗಿದ್ದಾವೆ. ಪಕ್ಷದ ಆಂತರಿಕ ಚುನಾವಣೆಗಳು ದೇಶಾದ್ಯಂತ ಶುರುವಾಗಿದ್ದಾವೆ. ಕರ್ನಾಟಕದಲ್ಲೂ ಕೂಡ ನಿಗದಿಯಂತೆ ಚುನಾವಣೆ ನಡೆಯುತ್ತೆ. ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲೂ ಕೂಡ ಚುನಾವಣೆ ನಡೆಯುತ್ತೆ. ನಾಯಕರ ಭಿನ್ನಾಭಿಪ್ರಾಯ ಕಾರ್ಯಕರ್ತರ ಭಾವನೆಗೆ ಧಕ್ಕೆ ತರುತ್ತೆ. ನಿಮ್ಮ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು ಕಾರ್ಯಕರ್ತರ ಭಾವನೆಗೆ ಧಕ್ಕೆಯನ್ನು ತರುತ್ತೆ. ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡುವಂತಹ ಕೆಲಸ ಯಾರೂ ಕೂಡ ಮಾಡಬೇಡಿ. ಮಾಡಿದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಇದ್ರ ಬಗ್ಗೆ ಸುಧಾಕರ್ ರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
I am appealing one and all. All are very important senior leaders. Since few weeks and few days, we are observing their, airing their views publicly through media. At any point of time, it will hurt the lakhs and lakhs of workers' sentiments who are working relentlessly for the party strengthening at grassroots level under the dynamic leadership of Narendra Modi ji. Within the party organizational system, there is a system. Now elections are on process in several states. Already seven, eight states, the president selection, election also is over. In Karnataka and southern parts also, according to schedule, there is a procedure to prepare a electoral college, that is the voting stockholders. That process is on. Our leadership is capable enough to solve amicably those problems with a dialogue and delivery mechanism in amicable manner. Once again, I am appealing. I am not saying A or B. It is applicable to everybody. They should maintain the restraint. They should not cross the party's discipline or whatever. They can tell anything they can represent in the larger interest of the party. That is the open and democratic way. Once again, as a Karyakarta, I am appealing all to maintain this, uh, peaceful atmosphere, cordial atmosphere.
ಯಾಕೆಂದರೆ ಉಸ್ತುವಾರಿ ಹೇಳಿದ್ದನ್ನೇ ಕೇಳಲಿಲ್ಲ, ಇನ್ನು ಸಹ ಉಸ್ತುವಾರಿ ಹೇಳಿದ್ದನ್ನೇ ಕೇಳ್ತಾರ ಅಂತ ಪ್ರಶ್ನೆ ರಾಜ್ಯದಲ್ಲಿ ಇದ್ದೇ ಇದೆ. ಅವರು ಅಪೀಲ್ ಮಾಡ್ಕೊಂಡಿದ್ದಾರೆ, ಮಾತಾಡಬೇಡ್ರಪ್ಪ ಅಂತ ಹೇಳಿದ್ದಾರೆ. ಏನಾಗುತ್ತೆ ಗೊತ್ತಿಲ್ಲ, ಕೈ ಕಟ್ತಾರ ಬಾಯಿ ಮುಚ್ತಾರ ಅಂತ ಗೊತ್ತಿಲ್ಲ. ವಿಜೇಂದ್ರಗೆ ನಿರಾಣಿ ಟಾಂಗ್ ಕೊಟ್ಟಿದ್ದಾರೆ ಇದರ ನಡುವೆನೆ. ಅಂದರೆ ಇವರು ಈ ಕಡೆ ಮಾತಾಡ್ತಿದ್ದಾಗ ಅವ್ರು ಆ ಕಡೆ ಮಾತಾಡ್ತಾ ಇದ್ರು. ಹೈಕಮಾಂಡ್ ಸಂದೇಶದ ಬೆನ್ನಲ್ಲೇ ಮುರುಗೇಶ್ ನಿರಾಣಿ ಅವರು ಟಾಂಗ್ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಫೆಬ್ರವರಿ ಹತ್ತರ ನಂತರ ಎರಡೂ ಗುಂಪಿಗೂ ಕೂಡ ಅನ್ಯಾಯ ಆಗದಂತೆ ಆಯ್ಕೆ ಆಗುತ್ತೆ. ರಾಜ್ಯಾಧ್ಯಕ್ಷರ ಆಯ್ಕೆ ಯಾರಿಗೂ ಅನ್ಯಾಯ ಆಗದಂತೆ ಆಗುತ್ತೆ. ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಕೂಡ ನಿರ್ವಹಿಸೋದಕ್ಕೆ ಸಿದ್ಧರಿದ್ದೇನೆ. ಅಲ್ಲಿಗೆ ರಾಜ್ಯಾಧ್ಯಕ್ಷ ಆಗಂತ ಹೇಳಿದ್ರೆ ಅದಕ್ಕೂ ರೆಡಿ ಇದ್ದೀನಿ ಅಂತೇಳಿ.
ನನ್ನ ತಂದೆ ಬಳಿ ಲಾಭ ಪಡೆದುಕೊಂಡವರು ಅಂತ ವಿಜಯೇಂದ್ರ ಅವರು ಟೀಕೆಯನ್ನು ಮಾಡಿದಾರಲ್ಲ, ಅದಕ್ಕೂ ಉತ್ತರವನ್ನು ಕೊಟ್ಟಿದ್ದಾರೆ. ತಂದೆ ಬಳಿ ಲಾಭದ ಪ್ರಶ್ನೆ ಬರಲ್ಲ, ಮಗ ಬಂದಾಗ ಮಗ ಏನು ಮಾಡ್ದ ಅನ್ನುವಂಥದ್ದು ಮುಖ್ಯ ಆಗತ್ತೆ, ತಂದೆ ವಿಚಾರ ಇಟ್ಕೊಂಡು ಬರೋದು ಬೇಡ ಇಲ್ಲಿ ಅಂತೇಳಿ. ಮಗನ ಕೊಡುಗೆ ಏನು ಅನ್ನುವಂಥದ್ದು ಬೇಕಲ್ವೇ ಅನ್ನುವಂತಹ ಪ್ರಶ್ನೆಯನ್ನು ನಿರಾಣಿ ಅವರು ಕೇಳ್ತಾ ಇದ್ದಾರೆ. ಪರೋಕ್ಷವಾಗಿ ಬಿಜೆಪಿಗೆ ವಿಜಯೇಂದ್ರ ಕೊಡುಗೆ ಏನು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮುರುಗೇಶ್ ನಿರಾಣಿ ಅವರು ಹಾಕಿದ್ದಾರೆ. ಬಿ ವೈ ವಿಜಯೇಂದ್ರ ಯುವಕ ಇದ್ದಾನೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಆದರೆ ಅವ್ರಿಗೆ ಹಿರಿಯರ ಜೊತೆಗೆ ಹೊಂದಾಣಿಕೆ ಮಾಡುವಂಥದ್ರಲ್ಲಿ ಅವ್ರಿಗೆ ಎಡವಿರಬಹುದು, ಅವರ ಮಾರ್ಗದರ್ಶನ ಪಡೆಯೋದ್ರಲ್ಲಿ ಎಡವಿರಬಹುದು. ಅದನ್ನು ಸರಿ ಮಾಡಿಕೊಂಡು ಹೋಗುವಂತಹ ಕೆಲಸವನ್ನು ಮಾಡಬೇಕು, ಭಿನ್ನಾಭಿಪ್ರಾಯ ಶಮನದ ಕಡೆಗೆ ಅವರು ಕೂಡ ಒತ್ತು ಕೊಡಬೇಕು ಅನ್ನುವಂತಹ ಸಲಹೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಕೊಟ್ಟು, ಆ ಕಡೆಗೂ ಹೋಗಬಾರ್ದು ಈ ಕಡೆಗೂ ಹೋಗ್ಬಾರ್ದು, ಹಾವು ಏನು ಕೋಲು ಮುರಿಬಾರ್ದು ಹಾವು ಸಾಯಬಾರ್ದು ಅನ್ನುವಂತಹ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅಸಮಾಧಾನಿತರನ್ನು ಮನವೊಲಿಸುವಂತಹ ಕಡೆಗೆ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ಈ ಅಸಮಾಧಾನಿತರ ಮನವೊಲಿಸುವ ಕಡೆ ಗಮನ ಹರಿಸಬೇಕು ಅನ್ನುವಂಥ ಸಲಹೆ ಇಷ್ಟು ತಡವಾಗಿ ಯಾಕೆ ಬಂತಪ್ಪ ಅನ್ನುವಂಥ ಪ್ರಶ್ನೆಯು ಕೂಡ ಇದ್ದೇ ಇರುವಂಥದ್ದು. ಆದರೆ ಇವೆಲ್ಲದರ ನಡುವೆ ಇರುವ ಪ್ರಶ್ನೆ ಏನಂದ್ರೆ, ಕಮಲ ಒಗ್ಗೂಡುತ್ತಾ ಅಂತ. ಹೈಕಮಾಂಡ್ ಮಧ್ಯಪ್ರವೇಶದ ನಂತರ ಒಗ್ಗೂಡುತ್ತಾರಾ ಕಮಲ ನಾಯಕರು ಅಂತೇಳಿ. ಇವರು ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಅಷ್ಟೇ ಅಲ್ಲ, ಹಾವು ಮುಂಗುಸಿ ಥರ ಅಂತ ಹೇಳ್ಬೋದು. ಆ ಸ್ವರೂಪದಲ್ಲಿ ಸದ್ಯಕ್ಕೆ ನಾಯಕರುಗಳು ಇದ್ದಾರೆ. ಇವರನ್ನ ಒಗ್ಗೂಡಿಸೋದಕ್ಕೆ ಸಾಧ್ಯ ಆಗುತ್ತಾ? ವಿಜಯೇಂದ್ರ ವರ್ಸಸ್ ಯತ್ನಾಳ್ ವಾಕ್ ಸಮರಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗುತ್ತಾ? ಓಪನ್ ಆಗಿ ಬೈತಾ ಇದ್ದಾರೆ ಯತ್ನಾಳ್ರು, ಯಾವುದೇ ಯಾವುದೇ ರೀತಿಯಂತ ಬ್ರೇಕ್ ಇಲ್ಲ, ಯಾವುದೇ ರೀತಿಯಿಂದ ಮುಚ್ಚುಮರೆ ಇಲ್ಲ, ಓಪನ್ ಆಗಿ ಬೈತಾ ಇದ್ದಾರೆ. ವಿಜಯೇಂದ್ರ ನಾನು ಸಹಿಸಿಕೊಳ್ಳುವಷ್ಟು ಸಹಿಸಿಕೊಂಡಿದ್ದೇನೆ, ಇನ್ನು ಸುಮ್ಮನಿರೋಕ್ಕಾಗೋದಿಲ್ಲ ಅಂತ ಅವರು ಕೂಡ ಬೈಯಕ್ಕೆ ರೆಡಿಯಾಗಿದ್ದಾರೆ. ಹೀಗಿರುವಾಗ ಇದನ್ನ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗುತ್ತಾ? ಬಹಿರಂಗ ವಾಗ್ದಾಳಿ ನಡೆಸಿದಂಥವ್ರು ಒಗ್ಗೂಡಿ ಕೆಲಸ ಮಾಡ್ತಾರಾ ಅಂತ ಹೇಳಿ. ಯಾಕಂದ್ರೆ ಒಡೆದ ಮನಸ್ಸುಗಳನ್ನು ಒಗ್ಗೂಡಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ಆಡಿರುವಂತಹ ಮಾತು ಅದು ವಾಪಸ್ ಬರಲ್ಲ, ಅದು ಆಲ್ರೆಡಿ ಆಡಿ ಆಗಿರುತ್ತಲ್ಲ, ಅದು ವಾಪಸ್ ಬರೋದಿಲ್ಲ. ಹೀಗಾಗಿ ಬಹಿರಂಗ ವಾಗ್ದಾಳಿ ನಡೆಸಿದಂಥವ್ರು ಒಗ್ಗೂಡಿ ಕೆಲಸ ಮಾಡ್ತಾರ. ವಿಜಯೇಂದ್ರ ಅಧ್ಯಕ್ಷರಾಗಿ ಮರು ಆಯ್ಕೆ ಆಯ್ತು ಆದ್ರು ಅಂತಲೇ ಇಟ್ಕೊಳ್ಳೋಣ, ಬಹುತೇಕ ಅವರೇ ಆಗ್ತಾರೆ ಅಂತಲೇ ಈಗ ಚರ್ಚೆಯಲ್ಲಿರುವಂಥದ್ದು. ಅವರು ಮರು ಆಯ್ಕೆ ಆದ್ರು ಅಂತೇಳಿ ಆದ್ರೆ ಯತ್ನಾಳ್ರು ಬಂದು ವಿಜಯೇಂದ್ರ ಕಿ ಜೈ ಅಂತ ಏನಾದ್ರು ಹೇಳ್ಕೊಂಡು ಕೂತ್ಕೊಳ್ತಾರ? ವಿಜಯೇಂದ್ರ ಅವರಿಗೆ ಜೈ ಅಂತ ಹೇಳ್ತಾರ? ಅಥವಾ ಅವರೇ ನಮ್ಮ ಅಧ್ಯಕ್ಷ, ಅವರ ನೇತೃತ್ವದಲ್ಲಿ ನಾವು ಪಕ್ಷ ಸಂಘಟನೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂದ್ಕೊಂಡು ಯತ್ನಾಳ್ರು ಹೇಳ್ತಾರ? ಅವರ ಬಣದವರು ಹೇಳ್ತಾರ? ಇದು ಬಹಳ ಗಂಭೀರವಾಗಿರುವಂತಹ ಪ್ರಶ್ನೆ ಕಮಲ ಪಕ್ಷಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಷ್ಟೇ ಅಲ್ಲ, ಒಂದು ವೇಳೆ ವಿಜಯೇಂದ್ರ ಅವರ ಬದಲಿಗೆ ಹೈಕಮಾಂಡ್ನವರು ನಿರ್ಧರಿಸಿ ನೀವು ಬೇಡ ಅವರು ಬೇಡ ತಟಸ್ಥರಾಗಲಿ ಅಂತ ಹೇಳ್ಬೋದು, ಅಥವಾ ಬೇಡ ಒಂದು ಚಾನ್ಸನ್ನು ಯತ್ನಾಳ್ರಿಗೆ ಕೊಟ್ಟು ನೋಡೋಣ ಅಂತ ಕೂಡ ಆಗ್ಬೋದು. ಹಾರ್ಡ್ ಕೋರ್ ಹಿಂದುತ್ವವಾದಿ ಅಂತ ಕ್ಲೇಮ್ ಮಾಡ್ಕೊಡ್ತಾರೆ, ಅವರೇ ಆಗೋಗ್ಬಿಡ್ಲಿ, ಹಿಂದುತ್ವದ ಅಜೆಂಡಾದಲ್ಲಿ ಆಗಲಿ ಅಂತೇನಾದ್ರೂ ಅವ್ರನ್ನ ಮಾಡಿದರೆ ಆಗ ವಿಜಯೇಂದ್ರ ಅವರು ಬಂದು ಯತ್ನಾಳ್ರಿಗೆ ಜೈ ಅಂತ ಹೇಳ್ಕೊಂಡು ತಿರುಗಾಡೋದಕ್ಕೆ ಸಾಧ್ಯ ಇದೆಯಾ? ಯಾಕಂದ್ರೆ ಯತ್ನಾಳ್ರು ಒಂದು ದಿವಸವೂ ಕೂಡ ವಿಜಯೇಂದ್ರ ಅವರ ಅಧ್ಯಕ್ಷರಾದ ಮೇಲೆ ಅವರಿಗೆ ಸಹಕಾರವನ್ನು ಕೊಟ್ಟಿಲ್ಲ. ಹಾಗಿರುವಾಗ ಯತ್ನಾಳ್ರ ಬಣದವರು ಯಾರಾದರೂ ಅಧ್ಯಕ್ಷರಾದರೆ ವಿಜಯೇಂದ್ರ ಅವರು ಬೆಂಬಲವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಈ ಪ್ರಶ್ನೆಗಳು ಸದ್ಯಕ್ಕೆ ಕಮಲ ಪಕ್ಷದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಇರುವಂಥದ್ದು. ಕೇಸರಿ ಬ್ರಿಗೇಡ್ನವರು ನಾವೆಲ್ಲರೂ ಒಂದು ಅಂತ ಹೇಳಿದಷ್ಟು ಸುಲಭವಾಗಿ ಅವರು ಒಗ್ಗೂಡುವುದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಇದೆ. ಹೈಕಮಾಂಡ್ ಕೈಕಟ್ ಬಾಯಿ ಮುಚ್ಚಿ ಅಂತ ಹೇಳಿದ್ದಾರೆ. ಅದನ್ನು ಮಾಡಬಹುದು ಸ್ವಲ್ಪ ದಿವಸ ಕಡೆಗೆ, ಒಂದೆರಡು ಮೂರು ದಿವಸ ಕಡೆಗೆ ತಾತ್ಕಾಲಿಕ ತೇಪೆಗಳ ರೀತಿಯಲ್ಲಿ. ಆದರೆ ಮುಂದುವರಿದು ಏನಾಗುತ್ತೆ ಅನ್ನೋದು ಕುತೂಹಲ ಇದ್ದೇ ಇದೆ.